Hello friends, welcome to my channel. ಇವತ್ತು ತುಳಸಿ ಮದುವೆ ಐತಿ, ಹಾಗಾಗಿ ತುಳಸಿ ಮದುವೆದ ತಯಾರಿ ಮಾಡ್ಕೊತೇನೆ. ಸಿಂಪಲ್ಲಾಗಿ ಮಾಡ್ತೇನೆ, ಅದನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೊದಿತ್ತ. ಇದು ಫಸ್ಟ್ ಟೈಮ್ ನಾ ಹಿಂಗೆ ಮಾಡೋತಿದ್ದ. ಸ್ವಲ್ಪ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿಂದ ವ್ಲಾಗ ತುಳಸಿ ಮದ್ವೆದ. ಬರ್ರಿ, ತುಳಸಿ ಮದ್ವೆ ಮಾಡೋಣ ಇವತ್ತು. ಸಣ್ಣ ಸಿಂಪಲ್ಲಾಗಿ ತುಳಸಿ ಮದ್ವೆ. ಇದೊಂದು ಸರ್ತಿ ಒಳಗೆ ಹೋತಲ್ಲ, ಹಿಂಗಿದನೇ ಐತೆ, ಸ್ವಲ್ಪ ಹಾಕೋಬೇಕಾಗ್ತೈತಿ, ಅದಕ್ಕೆ ಹಿಂಗೆ ಹಾಕತ್ತೇನೆ. ಆಮೇಲೆ ಈ ಕಾರ್ತಿಕ್ ಮಾಸ ಎಲ್ಲ ಒಂದು ತಿಂಗಳೆಲ್ಲ ದೀಪ ಹಚ್ತೇವೆ. ಮುಂದೆ ಈಗ ಮಳೆ ಅಂತೂ ಭಾಳ ಆಗಿಬಿಡ್ತ ಮಳೆ ಈ ಸರ್ತಿ, ಹಾಗಾಗಿ ದೀಪ ಹಚ್ಚಕ್ಕೆ ಚಂದಂಗೆ ಆಗಿಲ್ಲ. ಇಲ್ಲಾಂದ್ರೆ ಎಲ್ಲ ಸ್ಟೆಪ್ ಮ್ಯಾಗ ಚಂದಂಗೆ ಇಡ್ತಿದ್ದೀವಿ, ಎಲ್ಲ ಚಂದಂಗೆ ಮಾಡ್ತೈತಿ, ಎಲ್ಲ ಕಡೆ ಲೈಟಿಂಗ್ ಇರ್ತೈತಿ, ಒಂಥರ ಚಂದ ಅನಿಸ್ತೈತಲ್ಲ ಕಾರ್ತಿಕ್ ಮಾಸನಾಗ. ಆಮೇಲೆ ಸೋಮವಾರಕ್ಕೊಮ್ಮೆ ಪೂಜೆ ಮಾಡ್ಕೋತೀವಿ. ತಿಂಗಳು ದೀಪ ಹಚ್ಚಕ್ಕೆ ಕೈ ಮ್ಯಾಗ ಹಿಂಗೆ ಹೊಸಿಬಾರ್ದು ಅಂಥೇಳಿ ಹಾಗಾಗಿ ಹಿಂಗೆ ಮಾಡತ್ತೇನೆ. ಏನೋ ಭಾಳ ಎಲ್ಲ ಹೇಳ್ತಾರೆ, ನಮಗೂ ಅಷ್ಟೆಲ್ಲ ಗೊತ್ತಾಗೋದಿಲ್ಲ. ನಮಗೇನೋ ಸ್ವಲ್ಪ ಕೇಳಿ ಎಷ್ಟಾಗ್ತೈತಲ್ಲ ಹಂಗೆ ಮಾಡ್ಕೋತಿರ್ತೇನೆ ನಾನು. ಈಗ ಇದನ್ನ ಮಾಡಿ ದೇವ್ರ ಮುಂದೆ ದೀಪ ಹಚ್ಕೋತೇನೆ. ದೇವ್ರ ಪೂಜೆ ಬೆಳಗ್ಗೆ ಮಾಡ್ಕೊಂಡೇನಿ. ಇದಾಯಿತು. ಇಷ್ಟು ದೀಪ ಹಚ್ಚಿ ರೆಡಿ ಮಾಡ್ಕೊಳ್ಳೋನು. ನಾನೆಲ್ಲ ಹಚ್ಚಿಟ್ಟ ಆಮೇಲೆ ಭೇಟಾಗ್ತೇನೆ ನಿಮಗೆಲ್ಲರಿಗೂ. ಈಗೆಲ್ಲ ದೀಪ ಹಚ್ಚಿ ರೆಡಿ ಮಾಡ್ಕೊಂಡೆಲ್ಲ. ಈಗ ಸ್ವಲ್ಪ ಹೊರಗೆ ಹೋಗಿ ಅಂಗಳಕ್ಕೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒರೆಸಿ ರಂಗೋಲಿಯರು ಹಾಕೋತೇನೆ. ಬೆಳಗ್ಗೆ ಎಲ್ಲ ಮಾಡಿದ್ವಿ, ಮತ್ತು ಈಗ ಸಾಯಂಕಾಲ ಸ್ವಲ್ಪ ಮತ್ತೊಂದು ಸರ್ತಿ ಕಸ ಗುಡಿಸ್ಕೊಂಡು ಸ್ವಲ್ಪ ಅಂಗಳಿಗೆಲ್ಲ ರಂಗೋಲಿ ಹಾಕ್ಕೊಂಡು ತುಳಸಿ ಮುಂದೊಂದು ಸಣ್ಣದು ರಂಗೋಲಿ ಹಾಕಿ ಪೂಜೆ ತಯಾರಿ ಮಾಡ್ಕೋತೇನೆ. ಇದೇ ವರ್ಷನ ಸ್ವಲ್ಪ ಸಿಂಪಲ್ಲಾಗಿ ತುಳಸಿ ಮದ್ವೆ ಮಾಡ್ಕೊಂಡಿದ್ದೆ. ನಮ್ಮಲ್ಲೆಲ್ಲ ತುಳಸಿ ಮದುವೆನ ಅಂತಾರೆ, ಪೂಜೆನೂ ಅಂತಾರೆ. ನಾವು ತುಳಸಿ ಮದ್ವೆ ಅಂತಂತೇವಿ, ತುಳಸಿ ಪೂಜೆ ಮಾಡ್ಕೋತೀವಿ.
ಹಾಗಾಗಿ ಸ್ವಲ್ಪ ರಂಗೋಲಿಯರು ಹಾಕ್ಕೊಂಡು ಕುಂಕುಮ ಅರಿಶಿನ ಹಚ್ಚಿ ಹೊರಸಲಿಗೆಲ್ಲ, ಆಮೇಲೆ ತುಳಸಿ ಮುಂದೆ ಸಣ್ಣದೊಂದು ರಂಗೋಲಿ ಹಾಕತ್ತೀನಿ. ಒಂದು ಜಾಗ ಸ್ವಲ್ಪ ಸಣ್ಣದೈತಿ ನಮ್ಮ ಮನೆಗೆ ಮುಂದೆ, ಎಷ್ಟು ಆಗ್ತೈತಲ್ಲ ಅಷ್ಟು ಸಣ್ಣದು ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋದು. ಮತ್ತು ಕಬ್ಬಿನ ಇದನ್ನಾರು ಎಲ್ಲ ಹಾಕಿ ಕಟ್ತಾರೆ. ನಾ ಏನು ಕಬ್ಬದವರು ದಂಟು ತಂದಿರ್ಕಿಲ್ಲ ಕಬ್ಬರು, ಬರೀ ಇದನ್ನಷ್ಟು ಬರೀ ಒಂದು ಹೂವಿನ ಹಾರ ತಂದು ಹಾಕಿ ಒಂದೆರಡು ಹೂ ಏರಿಸಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ನಿ. ನೈವೇದ್ಯಗೆ ಪಂಚಕಜ್ಜಾಯ ಮಾಡಿದ್ನಿ. ಪಂಚಕಜ್ಜಾಯ ಅವಲಕ್ಕಿದು ಮಾಡ್ಕೊಂಡಿದ್ನಿ. ಅದ್ರಾಗ ಸ್ವಲ್ಪ ಎಲ್ಲ ಬೆಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅದನ್ನ ಮಾಡ್ಕೊಂಡು ನೈವೇದ್ಯ ಇಡ್ತಿದ್ದೆ. ಮತ್ತು ಆ ದಿವಸ ತುಳಸಿ ಪೂಜೆ ಮಾಡ್ತೇವಲ್ಲ, ಆ ದಿವಸ ನೆಲ್ಲಿಕಾಯಿ ಗಿಡ ಮತ್ತು ಸ್ವಲ್ಪ ಹುಣಸೆ ಹಣ್ಣಿನ ಗಿಡ ಅದು ಸ್ವಲ್ಪ ತಂದು ಎಲ್ಲ ಇಲ್ಲೆಲ್ಲ ನಮ್ಮಲ್ಲೆಲ್ಲ ಮಾರ್ತಾರೆ, ಅದನ್ನ ತಂದು ಇಡ್ತಾರೆ ಅಂತ ಹೇಳ್ತಾರೆ. ಮೊದಲಷ್ಟು ಗೊತ್ತಿರಲಿಲ್ಲ, ಬಟ್ ಈ ಸರ್ತಿ ಗೊತ್ತಾಗಿದ್ದ. ಅದು ನೆಲ್ಲಿಕಾಯಿ ಗಿಡದಾಗೇನೋ ವಿಷ್ಣುವಿನ ವಾಸ ಇರ್ತೈತಿ ಅಂಥೇಳಿ, ವಿಷ್ಣು ನೆಲೆಸ್ತಾನೆ ಅಂಥೇಳಿ ಅದನ್ನ ಗಿಡ ತಂದು ಅದ್ರ ಅಲ್ಲಿ ತುಳಸಿ ಇದ್ರನ್ನಾಗ ಇಡ್ತಾರಂತ. ತುಳಸಿಗೆ ವಿಷ್ಣು ಪ್ರಿಯ ಅನ್ನಲ್ಲ, ಹಾಗಾಗಿ ಇಡ್ತಾರಂತ ಹೇಳ್ತಾರೆ. ಹಾಗಾಗಿ ತಂದಿಡ್ಬೇಕಂತಂದ್ರೆ ನಾ ಸ್ವಲ್ಪ ಇಲ್ಲೇ ನಮ್ಮ ಮನೆ ಕಡೆನೂ ಹೋಗಿದ್ದೆನಲ್ಲ, ಅಲ್ಲೆಲ್ಲ ಸಿಗಲಿಲ್ಲ. ನೆಲ್ಲಿಕಾಯಿ ಸಿಕ್ಕಿತ್ತು, ನೆಲ್ಲಿಕಾಯಿ ದೀಪ ಹಚ್ಕೊಂಡಿದ್ನಿ. ಬಟ್ ನೆಲ್ಲಿಕಾಯಿ ಸ್ವಲ್ಪ ಅದು ಗಿಡ ಇರ್ತೈತಲ್ಲ, ಸಣ್ಣದು ಕಟ್ ಮಾಡಿ ಮಾಡಿ ಇಟ್ಟಿರ್ತಾರೆ. ಅದು ಈ ಹೂ ಅದರೊಳಗೆಲ್ಲ ಎಲೆ ಎಲ್ಲ ಇರ್ತೈತಿ, ಅಂಥದ್ದು ಸಿಗಲಿಲ್ಲ. ನೆಲ್ಲಿಕಾಯಿ ಮತ್ತು ಎಲೆ ಹಂಗೆ ಸಿಕ್ಕಿರಲಿಲ್ಲ, ಬರೀ ನೆಲ್ಲಿಕಾಯಿ ಅಷ್ಟೇ ತೊಗೊಂಡು ಬಂದೀನಿ. ಈ ಸರ್ತಿ ಗೊತ್ತಾಗೈತಿ, ನೆಕ್ಸ್ಟ್ ಇಯರ್ ನಾನು ತಂದು ಅದನ್ನ ಇಟ್ಟು ಪೂಜೆ ಮಾಡ್ತೀನಿ. ನಮ್ಮಲ್ಲೆಲ್ಲ ಹುಣ್ಸಿನ್ಕಾಯಿ ನೆಲ್ಲಿಕಾಯಿ ಎಲ್ಲ ಕಟ್ಟಿಟ್ಟಿರ್ತಾರೆ. ಅದರ ತುಳಸಿಗೆ ಬಳೆ ಮತ್ತು ಕುಂಕುಮ ಅರಿಶಿನ ಮತ್ತು ಕರಮಣಿದ ಹೀಗೆಲ್ಲ ಕೂಡಿಸಿ ಒಂದು ಇದನ್ನೆಲ್ಲ ಮಾಡಿರ್ತಾರೆ, ದೇವಿದು ಬಾಗಿನ ಸಾಮಾನು ಅಂಥೇಳಿ. ಅದನ್ನ ತಂದು ತುಳಸಿ ಮುಂದೆ ಇಟ್ಟು ಪೂಜೆ ಮಾಡ್ಕೋತೀವಿ ಸಿಂಪಲ್ಲಾಗೆ. ನಮ್ಮಲ್ಲೆಲ್ಲ ಅದು ಹಬ್ಬ ಬಂತಿಲ್ಲ, ಎಲ್ಲ ಮಾರ್ಕೆಟ್ನಾಗೆಲ್ಲ ಇರ್ತೈತಲ್ಲ, ಈಗೆಲ್ಲ ಸಿಗತೈತಿ. ಹಂಗೆ ಅದು ಬಾಗಿನ ಅದು ಒಂದು ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ, ಅದನ್ನ ತಂದು ಇಟ್ಕೊಳ್ಳೋದು, ಆಮೇಲೆ ಪೂಜೆ ಮಾಡೋದು. ಈಗ ಹೊರಗೆಲ್ಲ ಹೊರ್ಚಲ್ಗೆ ದೀಪ ಹಚ್ಚಿಡ್ತೇನೆ. ಆಮೇಲೆ ತುಳಸಿ ಮುಂದೆ ಒಂದು ಸಣ್ಣ ದೀಪ ಹಚ್ಚಿಟ್ಕೊಂಡೇನಿ. ಇದು ಸಾಯಂಕಾಲನ ಮಾಡ್ಬೇಕಾಗ್ತಲ್ಲ, 6:30 6:30 ಮುಂದೆ ಮುಹೂರ್ತ ಐತೆ ಅಂದಿರ, ಹಾಗಾಗಿ 6:30 ಮುಂದೆ ಮಾಡ್ಕೊಳತ್ತೀನಿ. ಈಗೆಲ್ಲ ರೆಡಿ ಮಾಡ್ಕೊಂಡೇನಿ. ಬರ್ರಿ ಈಗ ತುಳಸಿ ಪೂಜೆ ಮಾಡ್ಕೊಳ್ಳೋನು. ಇಷ್ಟ ಸಣ್ಣದೈತೆ ನೋಡಿರಿ ನಮ್ಮ ತುಳಸಿ. ಆಮೇಲೆ ಅದಕ್ಕೆ ಸ್ವಲ್ಪ ಎಲ್ಲ ಹೂವರು ಇಟ್ಟು ಪೂಜೆ ಮಾಡ್ಕೋತೀನಿ. ಇಲ್ಲಿ ಬಾಲಕೃಷ್ಣನ ಇಟ್ಟೀನಿ, ಬಟ್ ಬಾಲಕೃಷ್ಣ ಇಡಬಾರ್ದಂತ, ಕೃಷ್ಣನ ವಿಗ್ರಹ ಇಡಬೇಕಂತ ನನಗೆ ಗೊತ್ತಿರಲಿಲ್ಲ. ಬಾಲಕೃಷ್ಣನ ಇಟ್ಟು ಒಂದು ಸ್ವಲ್ಪ ಮಂದಿ ನೋಡಿದ್ನಿ, ಅದಕ್ಕೆ ಅದನ್ನ ಇಟ್ಟಿದ್ನಿ. ನನ್ನ ಫ್ರೆಂಡ್ ಹೇಳಿದ್ರೆ ಬಾಲಕೃಷ್ಣ ಇಡಬಾರ್ದ್ರಿ ಮತ್ತು ದೊಡ್ಡದಿರ್ಬೇಕಂತ, ಹಾಗಾಗಿ ನೆಕ್ಸ್ಟ್ ಇಯರ್ ಇಡಬಾರ್ದಂತ ಈ ಸರ್ತಿ ತಪ್ಪಾಗ್ಬಿಡ್ತು.
ಇದು ಡಬ್ಬಿ ಕೊಟ್ಟಿದ್ರು, ಅದಕ್ಕೆ ಎಷ್ಟು ಚಂದ ಐತೆ ಸಣ್ಣ ಡಬ್ಬಿ. ಅದು ಹೇಳಿದ್ನೆಲ್ಲ, ಬಾಗಿನ ಸಾಮಾನು ಸಿಗ್ತೈತೆ ನಮ್ಮಲ್ಲೆಲ್ಲ ಅಂಥೇಳಿ, ಅದ್ರೊಳಗೆ ಇತ್ತದ. ಕೃಷ್ಣಗ ಯಾವಾಗೂ ಅವಲಕ್ಕಿ ಪ್ರಿಯ ಅಂಥೇಳಿ ಪಂಚಕಜ್ಜಾಯ ಮಾಡಿದ್ನಿ. ಇಷ್ಟ ಸಿಂಪಲ್ ಹಿಂಗು ಎಲ್ಲ ಏರಿಸಿ ಕುಂಕುಮ ಅರಿಶಿನ ಅಕ್ಷತೆ ಹಾಕಿ ತುಪ್ಪದ ಆರತಿ ಮತ್ತು ಕರ್ಪೂರ ಬೆಳಗ್ಗೆ ಉದ್ದಿನ ಕಡ್ಡಿ ಎಲ್ಲ ಹಚ್ಚಿ ನೆಲ್ಲಿಕಾಯಿ ದೀಪ ಬೆಳ್ಕೊಂಡು ತುಳಸಿ ಮದ್ವೆ ಮಾಡ್ಕೊಂಡಿದ್ನಿ ನಾ. ನಮ್ಮಲ್ಲಿ ತುಳಸಿ ಮದ್ವೆ ಅಂತ ಹೇಳೇನಿ, ಸಾರಿ ಮತ್ತೊಮ್ಮೆ ಹೇಳ್ತೇನೆ, ತುಳಸಿ ಪೂಜೆ.
ನೀವು ಹೋಗಿ ಬರ್ರಿ ಮಮ್ಮಿ.
ಇಲ್ಲೇ ನಿಂದ್ರ ಬರ್ತಾರೆ. ಇಷ್ಟು ಸಿಂಪಲ್ಲಾಗಿ ನಮ್ಮ ಮನೆಗೆ ತುಳಸಿ ಪೂಜೆ ಮಾಡ್ಕೊಂಡಿದ್ದು. ಅದನ್ನು ಇವತ್ತು ಲಾಗ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ. ಈಗ ಒಂದು ಸ್ವಲ್ಪ ಲೇಟಾಗಿ ಲಾಗ್ ಹಾಕತ್ತೀನಿ, ಮನೆ ಕೆಲಸ ಇದ್ರನ್ಯಾಗ ಬಿಜಿ ಹಿಂಗೆ ಆಗ್ಬಿಡತ್ತೀನಿ. ಈಗ ಡೈಲಿ ಕಂಪಲ್ಸರಿ ಹಾಕಬೇಕಂತೇನಿ, ಆದ್ರೂ ಹಂಗೆ ಮಾಡತ್ತೀನಿ. ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡಿ ಡೈಲಿ ಲಾಗಸ್ ಹಾಕ್ಬೇಕಂತ ಅಂದ್ಕೊಂಡೇನಿ. ಮತ್ತು ನಮ್ಮ ಮನೆ ಅಕ್ಕಪಕ್ಕದಾಗ ಆಜು ಬಾಜು ಭಾಳ ಮನೆಗಳು ಅದಾವ. ಇಲ್ಲಿ ಹಿಂದೆಲ್ಲ ಸ್ವಲ್ಪ ಅವರು ಪೂಜೆ ಮಾಡತ್ತಿದ್ರ.
ತಗೊಂಬರ್ಬೇಕು ನಾವು ಯಾರು.
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದಯನಗಮ್ಯಂ ವಂದೇ ವಿಷ್ಣುಂ ಸರ್ವಲೋಕೈಕನಾಥಂ. ಕಾಮಿತಾರ್ಥಪ್ರದಾಯ ಶ್ರೀಮಾತೆ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಸಮಸ್ತಭುವನಾಧಾರಂ ದೋಷದೂರಂ ಗುಣಾಕರಂ ಶ್ರೀ ವೆಂಕಟಾಚಲವಾಸಂ ಶ್ರೀನಿವಾಸಂ ಶ್ರೀಕಾಂತಾಯ ಕಲ್ಯಾಣ ಶ್ರೀ ವೆಂಕಟೇಶ ಶ್ರೀನಿವಾಸಾಯ ಮಂಗಲಂ. ಕರಾರವಿಂದೇನ ಪದಾರವಿಂದೇನ ಮುಖಾರವಿಂದೇನ ವಿನಿವೇಶಯಂತಂ ವಟಸ್ಯ ಪಟಸ್ಯ ಪುಟೇಶ್ವರಾಣಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ವಸುದೇವಸುತಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ ಹರೇ ರಾಮ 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 ಹರೇ ಹರೇ. ಆಹ್ಲಾದಪುರಿ ಸೀತಾಕಾರ ಮಂಡೋದರಿ ಪಂಚಕನ್ಯಾ ಪಠೇ ನಿತ್ಯಂ ಸರ್ವ ಪಾಪ ವಿನಾಶನಂ.
ಈಗೆಲ್ಲ ತುಳಸಿ ಪೂಜೆ ಮುಗಿಸ್ಕೊಂಡು ನಾ ಕೊನೆಗೆ ಸ್ವಲ್ಪ ನೆಲ್ಲಿಕಾಯಿ ಆರತಿ ಬೆಳಗ್ತದ. ನೆಲ್ಲಿಕಾಯಿ ಆರತಿ ಬೆಳಗಿದ್ರೆ ತುಳಸಿ ಪೂಜೆ ಆಯಿತು. ನೈವೇದ್ಯ ಹಿಡಿದು ಇಷ್ಟ ಸಿಂಪಲ್ಲಾಗಿ ನಮ್ಮ ಮನ್ಯಾಗ ನಾ ಪೂಜೆ ಮಾಡ್ಕೊಂಡಿದ್ದೆ ತುಳಸಿ ಪೂಜೆ. ನನ್ನ ವ್ಲಾಗ್ ಹೆಂಗೆ ಅನಿಸಿತು ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈಗ ನೆಲ್ಲಿಕಾಯಿ ಆರತಿ ಮಾಡ್ಕೋತೇನೆ.